ಡಿ ಕೆ ಶಿವಕುಮಾರ್ ಎತ್ತ ತಾಯಿನ ಬಗ್ಗೆ ಯಾವ ರೀತಿ ಅವ್ರ ಬಗ್ಗೆ ಒಂದು ಕಣ್ಣಿಟ್ಟಿರಬೇಕು ಅಂತ ಹೇಳ್ತಕ್ಕಂಥ ನಿಂತ ನೀಚ ನೀನು ಇವತ್ತು ನಾಡಿನ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತೀಯಾ?
ಉಪಮುಖ್ಯಮಂತ್ರಿ ಮೇಲೆ ಇದೆಂತಹ ಆಪಾದನೆ?
ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು ಮಹಿಳೆ ಮುಖಾಂತರ ನನ್ನ ತೇಜೋವಧೆ ಮಾಡಿ.
ಅಶ್ಲೀಲ ಸಿಡಿ ಪೆನ್ ಡ್ರೈವ್ಗಳ ಮಾಸ್ಟರ್ ಮೈಂಡ್ ಇವರೇನಾ?
ಡಿ ಕೆ ಶಿವಕುಮಾರ್ ಪಾತ್ರ ಇದೆಯಾ ಇಲ್ವಾ ಅಷ್ಟೇ ಬೇಕಾ ನಿಮ್ಗೆ ಅಲ್ಲಿ?
ಇಡಿ ಜೊತೆ ಸಿಡಿ ಪ್ರಕರಣವು ಡಿಕೆಶಿಗೆ ಉರುಳಾಗುತ್ತಾ?
ಹಲವಾರು ಕುಟುಂಬದ ಹೆಣ್ಣು ಮಕ್ಕಳ ಮಾನ ಹಾಳು ಮಾಡಿರ್ತಕ್ಕಂಥದ್ದು ನೀವುಗಳು.
ಇವ್ರೇನು ಮಾತಾಡಿದ್ದಾರೆ, ಏನು ಆರೋಪ ಮಾಡಿದ್ದಾರೆ, ಎಲ್ಲ ಸುಳ್ಳಿನ ಕಂತೆ.
ಆತ್ಮೀಯ ವೀಕ್ಷಕರೆಲ್ಲರಿಗೂ ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಗೆ ಪ್ರೀತಿಯ ಸ್ವಾಗತ. ರಾಜ್ಯದಾದ್ಯಂತ ಇದೀಗ ಪ್ರಜ್ವಲ್ ರೇವಣ್ಣನ ಅಶ್ಲೀಲ ವಿಡಿಯೋಗಳದ್ದೇ ಸುದ್ದಿ. ಪ್ರಕರಣ ಎಲ್ಲಿಂದಲೋ ಶುರುವಾಗಿ ಮತ್ತೆಲ್ಲಿಗೋ ಹೋಗಿ ಈಗ ಇನ್ಯಾರದ್ದೋ ಬುಡಕ್ಕೆ ಬಂದು ಕುಂತಿದೆ. ಮೊದಲು ಪ್ರಜ್ವಲ್ ಕಡೆ ತಿರುಗಿದ ಪ್ರಕರಣ ನಂತರ ರೇವಣ್ಣನ ಕಡೆಗೆ ವಾಲಿತ್ತು. ನಂತರ ಜೆಡಿಎಸ್ ಹಾಗೂ ಕುಮಾರಸ್ವಾಮಿಯವರಿಗೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಹೊತ್ತಿಗೆ ಯೂಟರ್ನ್ ಹೊಡೆದು ಕೊನೆಗೆ ಡಿಕೆ ಶಿವಕುಮಾರ್ ಕಾಲಿಗೆ ಸುತ್ತಕೊಳ್ಳೋ ಹಂತಕ್ಕೆ ಬಂದಿದೆ. ಮಾಧ್ಯಮಗಳ ಮೂಲಕ ಮೊದಲು ವಿಡಿಯೋ ಮಾಡಿದ ಕಾಮುಕ ಪ್ರಜ್ವಲ್ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ರೆ ನಂತರ ಆ ವಿಡಿಯೋಗಳನ್ನ ಬಿಡುಗಡೆ ಮಾಡಿದವರ ಕಥೆಯೇ ದೊಡ್ಡದಾಯಿತು. ಪ್ರಜ್ವಲ್ ಸಾವಿರಾರು ಹೆಣ್ಮಕ್ಳನ್ನ ದುರ್ಬಳಕೆ ಮಾಡಿಕೊಂಡು ವಿಡಿಯೋ ಚಿತ್ರೀಕರಣ ಮಾಡಿದ್ದು ದೊಡ್ಡ ಅಪರಾಧ, ಅದರಲ್ಲಿ ದೂಸರಾ ಮಾತೇ ಇಲ್ಲ. ಆದರೆ ಆ ವಿಡಿಯೋಗಳನ್ನ ರಾಜಕೀಯ ದುರುದ್ದೇಶಕ್ಕಾಗಿ ಸಾರ್ವಜನಿಕವಾಗಿ ಬಿಡುಗಡೆ ಮಾಡಿ ಆ ಮಹಿಳೆಯರ ಮಾನ ಕಳೆದಿದ್ದು ಅದಕ್ಕೂ ಮಿಗಿಲಾದಂತಹ ಅಪರಾಧ. ಇಂತಹ ಕೃತ್ಯದ ಹಿಂದೆ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೈವಾಡ ಇದೆ ಅನ್ನೋದೇ ಹೊಸ ಆರೋಪ.
ಪಾಪ ಆ ಹೆಣ್ಣು ಮಕ್ಕಳನ್ನ ಮುಖ ಬ್ಲರ್ ಮಾಡಿ ಆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡದೆ ಅವ್ರ ಮುಖಗಳನ್ನ ಬ್ರೋಕರಿಸಿ ಮುಖಗಳನ್ನು ಬ್ರೋಧೀಕರಿಸಿ ಈ ರಾಜ್ಯದ ಜನತೆ ಮುಂದೆ ಇಟ್ಟಿದ್ದೀರಲ್ಲ, ಕುಟುಂಬಗಳ ಬದುಕೇನಾಗಬೇಕು? ಇದನ್ನು ಮಾಡ್ಲಿಕ್ಕೆ ಹೋಗಿ ನಿಮ್ಮ ಕುಟುಂಬದಲ್ಲೇ ಯಾರಾದರೂ ಹೆಣ್ಮಕ್ಳು ಈ ಪ್ರಕರಣದಲ್ಲಿ ಒಳಗಾಗಿ ಸಿಗಾಕೊಂಡ್ರೆ ನಿಮ್ಮ ಕುಟುಂಬದ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ರೆ ಡಿ ಕೆ ಶಿವಕುಮಾರ್?
ಮೊದಲೇ ಕುಮಾರಸ್ವಾಮಿ ಹಾಗೂ ಡಿಕೆ ಶಿವಕುಮಾರ್ ಮಧ್ಯೆ ಜೋರಾಗಿಯೇ ಯುದ್ಧ ನಡೀತಾ ಇತ್ತು. ಯಾವಾಗ ಜೆಡಿಎಸ್ ಪಕ್ಷ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡ್ತೋ ಆಗಿನಿಂದ ಇವರಿಬ್ಬರ ಸಮರದ ಬೆಂಕಿಗೆ ಪೆಟ್ರೋಲ್ ಸುರಿದ ಹಾಗಾಯ್ತು. ಪಕ್ಷಗಳಿಗಿಂತ ಮುಖ್ಯವಾಗಿ ಇಬ್ಬರ ನಡುವೆ ಒಕ್ಕಲಿಗರ ನಾಯಕತ್ವದ ಬಗ್ಗೆಯೇ ಪೈಪೋಟಿ ನಡೀತಾ ಇರೋದಂತೂ ಸತ್ಯ. ಅದಕ್ಕಾಗಿ ಒಬ್ಬರ ಕಾಲನ್ನ ಮತ್ತೊಬ್ಬರು ಎಳೆಯೋದಕ್ಕೆ ಕಾಯ್ತಿದ್ದಾರೆ. ಕೆಲ ದಿನಗಳ ಹಿಂದೆ ಕುಮಾರಸ್ವಾಮಿ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅನ್ನೋ ಹೇಳಿಕೆ ಕೊಟ್ಟಾಗ ಅದನ್ನ ಡಿಕೆಶಿ ಭರಪೂರವಾಗಿ ಬಳಸಿಕೊಂಡಿದ್ರು. ಕಾಂಗ್ರೆಸ್ನ ಮಹಿಳಾ ಕಾರ್ಯಕರ್ತೆಯರನ್ನ ಮುಂದುಬಿಟ್ಟು ಎಲ್ಲಾ ಕಡೆ ಪ್ರತಿಭಟನೆ ಮಾಡಿಸಿದ್ರು. ನಂತರ ಪ್ರಜ್ವಲ್ ಪೆನ್ಡ್ರೈವ್ ಹೊರಗಡೆ ಬಂದಾಗ್ಲೂ ಮೊದಲು ಅದನ್ನ ಬಳಸಿಕೊಂಡಿದ್ದು ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಪಕ್ಷ. ಆಗ್ಲೂ ಮತ್ತೆ ಕುಮಾರಸ್ವಾಮಿಯವರ ವಿರುದ್ಧ ಜೋರಾಗಿ ಪ್ರತಿಭಟನೆ ನಡೀತು. ಹೀಗೆ ಮೇಲಿಂದ ಮೇಲೆ ತನ್ನನ್ನೇ ಟಾರ್ಗೆಟ್ ಮಾಡೋದನ್ನ ನೋಡಿದ ಕುಮಾರಸ್ವಾಮಿ ಕೆರಳಿ ಕೆಂಡವಾಗಿದ್ದಾರೆ. ಈ ಮಟ್ಟಕ್ಕೆ ನನ್ನನ್ನ ಕೆಣಕಿದ ಮೇಲೆ ಬಿಡೋ ಮಾತೇ ಇಲ್ಲ ಅನ್ನೋ ಹೊತ್ತಲ್ಲಿ ಕುಮಾರಸ್ವಾಮಿಯವರಿಗೆ ಸಿಕ್ಕಿದ ಬ್ರಹ್ಮಾಸ್ತ್ರವೇ ವಿಡಿಯೋ ಯಾರು ಬಿಡುಗಡೆ ಮಾಡಿದ್ದಾರೆ ಅನ್ನೋ ವಿಚಾರ.
ಅವರಲ್ಲಿ ಯೌವನ ಅನ್ನೋದಿದ್ದಾಗ ನಾವು ಎಚ್ಚರಿಕೆಯಿಂದ ಅವರ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅಂತ ಹೇಳ್ತಕ್ಕಂಥ ಇಂಥ ನೀಚ ಮನಸ್ಸಿನ ವಿಕೃತ ಮನೋಭಾವದ ಡಿ ಕೆ ಶಿವಕುಮಾರ್ ಎತ್ತ ತಾಯಿನ ಬಗ್ಗೆ ಆ ಯೌವನವನ್ನ ಇವತ್ತು ಇದ್ದಾಗ ಯಾವ ರೀತಿ ಅವ್ರ ಬಗ್ಗೆ ಒಂದು ಕಣ್ಣಿಟ್ಟಿರಬೇಕು ಅಂತ ಹೇಳ್ತಕ್ಕಂಥ ನಿಂತ ನೀಚ ನೀನು ಇವತ್ತು ನಾಡಿನ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತೀಯಾ? ಈ ರಾಜ್ಯದ ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತೀಯಾ?
ಇವತ್ತು ಆ ಹೆಣ್ಣು ಮಕ್ಕಳನ್ನ ಬೀದಿಗೆ ತಂದು ನಿಲ್ಸಿದೆಯಲ್ಲ, ಭಗವಂತ ಒಳ್ಳೇದು ಮಾಡ್ತಾನೆ. ಪ್ರಜ್ವಲ್ ರೇವಣ್ಣ ಅವ್ರು ತಪ್ಪಿದ್ರೆ ಹ್ಯಾಂಗ್ ಮಾಡಿ.
ಅಶ್ಲೀಲ ಸಿಡಿ ಹಾಗೂ ಪೆನ್ಡ್ರೈವ್ಗಳ ವಿಚಾರದಲ್ಲಿ ಡಿಕೆ ಶಿವಕುಮಾರ್ ಅವರು ಮೊದಲಿನಿಂದಾನೂ ಕೂಡ ಎಕ್ಸ್ಪರ್ಟ್ ಅಂತ ಹೇಳಿದ ಕುಮಾರಸ್ವಾಮಿಯವರು ಡಿಕೆಶಿ ಈ ಹಿಂದೆ ಟೆಂಟ್ಗಳಲ್ಲಿ ಅಶ್ಲೀಲ ಚಿತ್ರಗಳನ್ನ ಪ್ರದರ್ಶನ ಮಾಡ್ತಿದ್ದ ವಿಚಾರವನ್ನೂ ತೆಗಿತಾರೆ. ಪ್ರಜ್ವಲ್ ಚಿತ್ರೀಕರಣ ಹೊರಗೆ ಬರೋದ್ರಲ್ಲಿ ಮುಖ್ಯ ಪಾತ್ರ ಡಿಕೆ ಶಿವಕುಮಾರ್ ಅವರದ್ದೇ ಅನ್ನೋ ಆರೋಪ ಹೊರಿಸಿದ ಕುಮಾರಸ್ವಾಮಿ ರಾಜ್ಯದಾದ್ಯಂತ ಡಿಕೆಶಿ ವಿರುದ್ಧ ಪ್ರತಿಭಟನೆಗಳನ್ನ ಮಾಡಿಸ್ತಿದ್ದಾರೆ. ಒಂದ್ ಕಡೆ ಮಾತಿನ ಸಮರ ನಡೆದ್ರೆ ಮತ್ತೊಂದ್ ಕಡೆ ಪ್ರತಿಭಟನೆಗಳ ಯುದ್ಧ ನಡೀತಾ ಇದೆ. ಕಾಮಕಾಂಡದ ವಿಡಿಯೋ ಬಿಡುಗಡೆ ಪ್ರಕರಣದಲ್ಲಿ ಉಪಮುಖ್ಯಮಂತ್ರಿಗಳ ಹೆಸರು ಬರೋದಕ್ಕೂ ಬಲವಾದ ಕಾರಣ ಇತ್ತು. ಪ್ರಜ್ವಲ್ ರೇವಣ್ಣನ ಕಾರಿನ ಚಾಲಕನೇ ವಿಡಿಯೋ ಬಿಡುಗಡೆಯ ಮೂಲ ಸೂತ್ರಧಾರ.
ನೀನು ಯಾವ ನಿನ್ನ ಫೋ ನಿನ್ನ ಹತ್ರ ಇರೋ ಫೋಟೋಸು ವೀಡಿಯೋಸು ಎರಡೂ ನನ್ನ ಕೈಲಿ ಕೊಡು, ನಾನು ಅದಕ್ಕೆ ಜಡ್ಜ್ ಮುಂದೆ ಸಬ್ಮಿಟ್ ಮಾಡ್ತೀನಿ. ನಾನು ಯಾರಿಗೆ ಅದು ತೋರ್ಸೋದಾಗಿ ಇನ್ನೊಂದ್ರಲ್ಲಿ ಏನೂ ಮಾಡಲ್ಲ. ಜಡ್ಜ್ ಮುಂದೆ ಕೊಟ್ಟರೆ ನಿನಗೆ ಸ್ಟೇ ವೆಕೆಟ್ ಮಾಡೋದಕ್ಕೆ ನಿನ್ಗೆ ಏನು ಕಾನೂನು ರೀತಿ ತುಡುಕಾಗ್ದಾರಂಗೆ ನಾನು ನೋಡ್ಕೊತೀನಿ ಅಂತೇಳಿ ಇದೇ ಬಿಜೆಪಿ ಅಭ್ಯರ್ಥಿ ದೇವರಾಜೇಗೌಡ ಅವರು ಹೇಳಿರ್ತಾರೆ ನನಗೆ. ಅವ್ರು ನಂಬಿ ನಾನೇನು ಮಾಡ್ತೀನಿ, ನನ್ನ ಹತ್ರ ಇದ್ದಂಥ ಒಂದು ಕಾಪಿನ ಅವ್ರಿಗೆ ಕೊಡ್ತೀನಿ. ಅವ್ರು ಅದನ್ನ ಯೂಸ್ ಮಾಡ್ಕೊಂಡು ಅವ್ರು ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಂಡ್ರು ಏನಕ್ಕೆ ಯೂಸ್ ಮಾಡ್ಕೊಂಡ್ರು ನನಗಂತೂ ಗೊತ್ತಿಲ್ಲ. ಕೊಟ್ಬಿಟ್ಟು ನಾನು ವಕಾಲತ್ತಿಗೆಲ್ಲ ಸೈನ್ ಮಾಡ್ಬಿಟ್ಟು ಕೇಸನ್ನ ಅದನ್ನ ಮೂವ್ ಮಾಡಿ ಅಂತ ಹೇಳ್ಬಿಟ್ಟು ಬರ್ತೀನಿ. ಅವ್ರೇನ್ ಮಾಡ್ತಾರೆ, ಕೇಸ್ನೇ ಮೂವ್ ಮಾಡಿರೋದಿಲ್ಲ, ಹಂಗೆ ಇರುತ್ತೆ. ಇನ್ನೊಂದು ತಿಂಗಳಾದ್ಮೇಲೆ ನಾನು ಮತ್ತೆ ಹೋಗಿ ಕೇಳ್ತೀನಿ, ಏನಾಯ್ತಣ್ಣ ಇದು ಕೇಸು ಅಂತ ಹೇಳ್ಬಿಟ್ಟು ಕೇಳ್ತೀನಿ. ಅದಕ್ಕೆ ಅವರಿದ್ದರು ಇಲ್ಲ ಇಲ್ಲ ಇದು ಸದ್ಯಕ್ಕೆ ಈಗ ಮಾಡೋಕ್ಕಾಗಲ್ಲ, ಮುಂದೆ ನೆಕ್ಸ್ಟ್ ಸ್ಟೆಪ್ ನೋಡೋಣ ಇರು, ಒಂದು ಸ್ವಲ್ಪ ದಿವಸ ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಈ ಕಾರ್ತಿಕ್ ಹಾಸನದ ಕಾಂಗ್ರೆಸ್ ಅಭ್ಯರ್ಥಿ ಮೂಲಕ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾದ ಬಗ್ಗೆ ದೇವರಾಜೇಗೌಡರು ಹೇಳಿಕೆ ಕೊಟ್ಟಿದ್ರು. ಜೊತೆಗೆ ಇದೇ ದೇವರಾಜೇಗೌಡರನ್ನ ಶಿವರಾಮೇಗೌಡರ ಮೂಲಕ ಡಿಕೆ ಶಿವಕುಮಾರ್ ಸಂಪರ್ಕಿಸಿದ್ದು ಕೂಡ ಅನುಮಾನಕ್ಕೆ ಮತ್ತಷ್ಟು ರೆಕ್ಕೆ ಪುಕ್ಕ ಬಂದಿದೆ.
ಫಸ್ಟ್ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ನಾನೀಗ ಅಲ್ಲಿ. ನೋಡಿ, ನನಗೆ ನಿಮ್ಗೆ ಎಕ್ಸ್ಪ್ರೆಷನ್ ಕೊಡ್ತೀನಿ ಅಲ್ಲಿ ಸರ್, ಕೊಡ್ತೀನಿ ನೋಡಿ ಅಂತ ಹೇಳ್ತಾರೆ ಒಂದು ಪಿ ಎ. ಇದಾದ ನಂತರ ಎಲ್ ಆರ್ ಶಿವರಾಮೇಗೌಡ ಮಾತಾಡ್ತಾರೆ. ಎಲ್ ಆರ್ ಶಿವರಾಮೇಗೌಡ ಮಾತನಾಡಿ ಡಿ ಕೆ ಶಿವಕುಮಾರ್ ಕೈಲಿ ಫೋನ್ ಕೊಡ್ತಾರೆ. ಆಮೇಲೆ
ಗೌಡ್ರೆ
ಅಣ್ಣ ನಮಸ್ಕಾರ ಅಣ್ಣ. ಹೌದಣ್ಣ, ಅಲ್ಲಿದೆ ಅಣ್ಣ.
ಇಲ್ಲಿ ನೀನ್ ಸದಾಶಿವನಗರಕ್ಕೆ ಬರಕ್ಕೆ ಎಷ್ಟೊತ್ತಾಗತ್ತೆ?
ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಾಲು ಎರಡು ಗಂಟೆ ಆಗುತ್ತೆ, ಒಂದೂವರೆ ಗಂಟೆ ಅಂತೂ ಆಗೇ ಆಗುತ್ತೆ ಅಣ್ಣ.
ಇಲ್ಲಿ ಡಿ ಕೆ ಸಾಹೇಬ್ರಿಗೆ ಕೊಡ್ತೀನಿ, ಏನ್ ನಡೆದಿದೆ ಎಲ್ಲ ಕರೆಕ್ಟ್, ಉಳ್ಕೆದೆಲ್ಲ ಬಿಡು, ನಾವಿರ್ತೀವಿ, ನೀನ್ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳು.
ಕೊಡಿ ಅಣ್ಣ, ಕೊಡಿ ಅಣ್ಣ. ಈಗ ಈಗಾಗಲೇ ಸುಮಾರು
ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ, ನಿನ್ಗೇನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳು.
ಕೊಡಿ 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 ಅಣ್ಣ.
ಆ, ನಮಸ್ಕಾರ ದೇವರಾಜ್.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?
ಹಾ.
ಈಗ ಕಂಪ್ಲೇಂಟರ್ಸ್ ಅಂತ ಬಂದಿದ್ರು ಅಣ್ಣ, ಅವರಲ್ಲಿ ಅವರು ಬಿಗಿ ಇಲ್ಲ ಅಣ್ಣ, ಅವರು ಅವ್ರ ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ.
ಹ್ಮ್ ಸರಿಯಪ್ಪ, ನಮ್ಮ ಹತ್ರ ಇರೋರು ಸತಿ ಅವರಾರ ಕರ್ಕೊ ಬಂದು ಧೈರ್ಯವಾಗಿ ಹೇಳ್ತಿದೀವಲ್ಲ.
ಈಗ ಕಂಪ್ಲೇಂಟರ್ಸ್ ಅಂತ ಬಂದಿದ್ರು ಅಣ್ಣ, ಅವರಲ್ಲಿ ಅವರು ಬಿಗಿ ಇಲ್ಲ ಅಣ್ಣ, ಅವರು.
ಸಾಕ ನಿಮಗೆ? ಒಂದು ಸ್ಟಾಪ್ ಮಾಡಿ. ಕೇಳಿಸ್ಕೊಂಡ್ರಲ್ಲ ಯಾರು ಮಾಡ್ತಾವ್ರೆ ಅಂತ ಹೇಳಿ. ನಿಮಗೆ ಬೇಕಾಗಿರೋದು ಯಾರು ಅಂತಂದ್ರೆ ಇದರಲ್ಲಿ ಪಾತ್ರಧಾರಿ ಯಾರು, ಏನ್ ಮಾಡ್ತಾವ್ರೆ ಇದರಲ್ಲಿ. ನಾವು ಅಷ್ಟೇ ಮಾಡೋದು, ನಾವು ಅಷ್ಟೇ ಮಾಡೋದು. ನಾವು ಇದು ಸಿ ಬಿ I ಕೊಡ್ಬೇಕು, ನಮಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ. ನಿಮ್ಗೆ ಡಿ ಕೆ ಶಿವಕುಮಾರ್ ಇದ್ದಾರೆ ಇಲ್ಲ ಅಂತ ಬೇಕಾಯ್ತು ಅಷ್ಟೇ ನಿಮ್ಗೆ ಅಲ್ಲಿ.
ಈ ಹಿಂದೆ ರಮೇಶ್ ಜಾರಕಿಹೊಳಿಯವರ ಸಿಡಿ ಪ್ರಕರಣದಲ್ಲೂ ಡಿಕೆಶಿ ಹೆಸರು ಕೇಳಿಬಂದಿದ್ದು ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. ಡಿಕೆ ಶಿವಕುಮಾರ್ ಅವರಿಗೆ ಕುಮಾರಸ್ವಾಮಿ ಹೇಗೆ ರಾಜಕೀಯ ಶತ್ರುವೋ ಅದೇ ರೀತಿ ರಮೇಶ್ ಜಾರಕಿಹೊಳಿ ಕೂಡ ದೊಡ್ಡ ರಾಜಕೀಯ ಶತ್ರು. ತಮ್ಮ ರಾಜಕೀಯ ಶತ್ರುಗಳನ್ನ ಹೆಣೆಯೋದಕ್ಕೆ ಡಿಕೆಶಿ ಇಂತಹ ತಂತ್ರಗಳನ್ನ ಮಾಡ್ತಾರೆ ಅನ್ನೋ ಗಂಭೀರವಾದಂತಹ ಆರೋಪ ಇದೀಗ ಡಿಕೆಶಿಯವರ ಮೇಲೆ ಬಂದಿದೆ.
ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು ಮಹಿಳೆ ಮುಖಾಂತರ ನನ್ನ ತೇಜು ಮಾಡಿ ನನ್ನ ಮೇಲೆ ಮಾಡಿದ ಅದನ್ನು ನಾನು ಚಾಲನೆ ಮಾಡಿದ್ದೀನಿ. ಇವತ್ತು ಮುಂದಿನ ದಿನದಲ್ಲಿ ಕಾನೂನು ಹೋರಾಟಕ್ಕೆ ನಾನು ಸಿದ್ಧನಾಗಿದ್ದೀನಿ.
ಅದರಲ್ಲೂ ಜಾರಕಿಹೊಳಿ ಪ್ರಕರಣದಲ್ಲಿ ಆ ಮಹಿಳೆಯರ ಹಿಂದಿದ್ದ ವ್ಯಕ್ತಿಗಳು ಡಿಕೆಶಿಯವರ ಸಂಪರ್ಕದಲ್ಲಿದ್ರು ಅನ್ನೋ ಸುದ್ದಿ ಕೂಡ ಬಂದಿತ್ತು. ಜೊತೆಗೆ ಜಾರಕಿಹೊಳಿ ಪ್ರಕರಣದ ಮಹಿಳೆ ತನ್ನ ತಮ್ಮನ ಜೊತೆ ಫೋನ್ನಲ್ಲಿ ಮಾತನಾಡುವಾಗ ಡಿಕೆ ಶಿವಕುಮಾರ್ ಮನೆ ಹತ್ರ ಇದ್ದೀನಿ, ಅವರು ಹೇಳಿದ ಹಾಗೆ ಮಾಡ್ತೀನಿ ಅಂತೆಲ್ಲ ಹೇಳಿದ್ದು ಬಹಿರಂಗವಾಗಿತ್ತು.
ನೀಯರ ನನ್ ನಂಬ್ಲೇಪಾ, ಯಾರು ನಂಬತ್ತಿಲ್ಲ ನಂಗ. ಅವ್ರು ಕಳಿಸ್ ಅವ್ರು ಬರ್ಲಿ ತಡಿ, ನನ್ ಕಡೆ ಯಾವ್ದು ವಿಡಿಯೋ ಇಲ್ಲ. ಡಿ ಕೆ ಶಿವಕುಮಾರ್ ಯಾರೋ ಬರತ್ತಾರ, ಅವ್ರೆಲ್ಲಾ ಬಂದ್ಮೇಲೆ.
ಹ್ಮ್ ನೀ ಈಗ ಯಾರ್ ಜೋಡಿ ಮಾತಾಡ್ತಿ?
ನಾನು ಡಿ ಕೆ ಶಿವಕುಮಾರ್ ಮನಿ ಬಲ್ಲೆನ ಬಂದಿ.
ಹೌದಾ?
ಹ್ಮ್.
ಈ ರೀತಿಯಾಗಿ ಒಂದು ಆರೋಪದ ಹಿನ್ನೆಲೆ ಇರೋದ್ರಿಂದ ಇದೀಗ ಪ್ರಜ್ವಲ್ ರೇವಣ್ಣನ ಅಶ್ಲೀಲ ವಿಡಿಯೋಗಳನ್ನ ರಾಜಕೀಯ ಸ್ವಾರ್ಥಕ್ಕಾಗಿ ಡಿಕೆಶಿ ಬಳಸ್ಕೊಂಡಿದ್ದಾರೆ ಅನ್ನೋ ಕುಮಾರಸ್ವಾಮಿ ಹಾಗೂ ದೇವರಾಜೇಗೌಡರ ಆರೋಪಕ್ಕೆ ಬಲ ಬಂದಂತಾಗಿದೆ. ಇದರ ಹಿಂದೆ ಅಸಲಿಗೆ ಡಿಕೆ ಶಿವಕುಮಾರ್ ಅವರ ಪಾತ್ರ ಎಷ್ಟಿದೆಯೋ ಗೊತ್ತಿಲ್ಲ. ಆದ್ರೆ ಒಬ್ಬ ಉಪಮುಖ್ಯಮಂತ್ರಿಯಾಗಿ ರಾಜ್ಯದ ಹೆಣ್ಣು ಮಕ್ಕಳ ಮಾನ ಗೌರವ ಕಾಪಾಡಬೇಕಾಗಿದ್ದಂತಹ ಜವಾಬ್ದಾರಿಯನ್ನ ಹೊತ್ತಿದ್ದಂತಹ ಡಿಕೆ ಶಿವಕುಮಾರ್ ಅವರು ಇಂತಹ ಆರೋಪವನ್ನ ಹೊತ್ಕೊಂಡಿದ್ದು ಕೂಡ ಗೌರವ ತರುವುದಿಲ್ಲ. ಕುಮಾರಸ್ವಾಮಿ ಹಾಗೂ ದೇವರಾಜೇಗೌಡರು ಡಿಕೆಶಿ ವಿರುದ್ಧ ಇನ್ನೂ ಅಗತ್ಯ ಸಾಕ್ಷಿಗಳಿವೆ ಅಂತ ಹೇಳಿದ್ದಾರೆ. ಈ ಪೆನ್ ಡ್ರೈವ್ ಪ್ರಕರಣದಲ್ಲಿ ಆರಂಭದ ಮೂರ್ನಾಲ್ಕು ದಿನ ಡಿಕೆಶಿ ಕೈಮೇಲಾಗಿತ್ತು. ಅವರ ಮಾತು ಅಷ್ಟೇ ಜೋರಾಗಿತ್ತು. ಯಾವಾಗ ವಿಡಿಯೋ ಬಿಡುಗಡೆ ವಿಚಾರ ಹೈಲೈಟ್ ಆಯ್ತೋ ಆ ನಂತರ ಡಿಕೆಶಿ ಸ್ವಲ್ಪ ಮೆತ್ತಗಾಗಿದ್ದಾರೆ. ಅವರ ಮಾತಲ್ಲಿ ಮೊದಲಿನ ಆರ್ಭಟ ಆವೇಶಗಳೂ ಇಲ್ಲ, ಮೊದಲಿನ ಆತ್ಮವಿಶ್ವಾಸ ಕೂಡ ಕಾಣಿಸ್ತಿಲ್ಲ.
ಇವ್ರು ಏನು ಮಾತಾಡಿದ್ದಾರೆ, ಏನು ಆರೋಪ ಮಾಡಿದ್ದಾರೆ, ಎಲ್ಲ ಸುಳ್ಳಿನ ಕಂತೆ. ಎಲ್ಲ ಅನೇಕ ವಿಚಾರಗಳನ್ನ, ಪೆನ್ಡ್ರೈವ್ ವಿಚಾರ ಇರ್ಬೋದು, ಬಿಜೆಪಿಯ ಆಂತರಿಕ ವಿಚಾರಗಳನ್ನ ನನ್ನ ಹತ್ರ ತಿಳಿಸ್ತೀನಿ ಅಂತ ಹೇಳಿ ಪ್ರಯತ್ನವನ್ನ ಮಾಡಿದ್ರು. ಏನೇನ್ ನನ್ನ ಹತ್ರ ಚರ್ಚೆ ಮಾಡಿದ್ದಾನೆ ಫೋನ್ನಲ್ಲಿ ಅಂತೇಳಿ ತಿಳಿಸ್ತೇನೆ. ಆದ್ರೆ ನನಗೂ ಆತನಿಗೂ ಯಾವ ತರದ ಸಂಬಂಧನೂ ಇಲ್ಲ. ಅವನು ಏನು ಮಾತಾಡಿದ್ದಾನೆ ಎಲ್ಲ ಕೂಡ ಸತ್ಯಕ್ಕೆ ದೂರ ಆದಂತ ವಿಚಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಇದನ್ನೆಲ್ಲ ನೋಡಿದ್ರೆ ಪೆನ್ಡ್ರೈವ್ ಹಂಚಿಕೆಯ ಆರೋಪದಲ್ಲಿ ಡಿಕೆಶಿಗೆ ಹಿನ್ನಡೆಯಾದ್ರೂ ಆಶ್ಚರ್ಯವೇನೂ ಇಲ್ಲ. ಈಗಾಗಲೇ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷ ಡಿಕೆಶಿ ಅವರನ್ನ ಉಪಮುಖ್ಯಮಂತ್ರಿ ಸ್ಥಾನದಿಂದ ಉಚ್ಚಾಟನೆ ಮಾಡೋದಕ್ಕೆ ಪಟ್ಟಿಡಿದಿದೆ. ಇನ್ನೇನು ಈಗಲಾದರೂ ಮುಖ್ಯಮಂತ್ರಿ ಆಗ್ಬೇಕು ಅಂತ ಸಿಎಂ ಕುರ್ಚಿಗೆ ಹತ್ತಿರ ಆಗ್ತಾ ಇರುವಂತಹ ಹೊತ್ತಲ್ಲಿಯೇ ಡಿಕೆಶಿಗೆ ಅಶ್ಲೀಲ ವಿಡಿಯೋಗಳು ಉರುಳಾಗಿರೋದು ಮಾತ್ರ ಪಾಪವೋ ಕರ್ಮವೋ ಗೊತ್ತಿಲ್ಲ. ಮುಖ್ಯಮಂತ್ರಿಯಾಗಿ ತಾನೇ ಮುಂದುವರಿಬೇಕು ಅನ್ನೋ ಆಸೆ ಹೊತ್ತಿರೋ ಸಿದ್ದರಾಮಯ್ಯನವರಿಗೂ ಇದು ಬಯಸದೆ ಬಂದಂತಹ ಭಾಗ್ಯ. ಹಾಗಾಗಿ ಅವರು ಕೂಡ ತನಿಖೆಯ ವಿಚಾರದಲ್ಲಿ ಪರೋಕ್ಷವಾಗಿ ಡಿಕೆಶಿ ವಿರುದ್ಧ ಕೆಲಸ ಮಾಡಿದ್ರೂ ಆಶ್ಚರ್ಯ ಇಲ್ಲ. ಇದೆಲ್ಲ ಏನೇ ಇರಲಿ, ತಮ್ಮ ರಾಜಕೀಯ ಸ್ವಾರ್ಥಕ್ಕಾಗಿ ಮತ್ತೊಬ್ಬರ ಮಾನ ಕಳೆಯೋದಕ್ಕೆ ಹೆಣ್ಮಕ್ಳನ್ನ ಬಿಟ್ಟು ವಿಡಿಯೋ ಮಾಡಿಸೋದಾಗ್ಲಿ, ವಿಡಿಯೋಗಳನ್ನ ಸಾರ್ವಜನಿಕವಾಗಿ ಹಂಚಿಕೆ ಮಾಡೋದಾಗ್ಲಿ, ಅದೇ ರೀತಿ ಚಪಲದ ತೆವಲಿಗೆ ಸ್ವತಃ ಚಿತ್ರೀಕರಣ ಮಾಡ್ಕೊಳ್ಳೋದೇ ಆಗ್ಲಿ, ಯಾರೇ ಮಾಡಿದ್ರೂ ಅದಕ್ಕಿಂತ ಘನಘೋರ ಪಾಪ ಹಾಗೂ ಅಪರಾಧ ಮತ್ತೊಂದಿಲ್ಲ. ಅಂಥವರನ್ನ ಕಾನೂನು ಕೈಬಿಟ್ರೂ ಕರ್ಮ ಕ್ಷಮಿಸೋದಿಲ್ಲ ಅನ್ನೋದಂತೂ ಸತ್ಯ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.